ಕರ್ನಾಟಕ ಜನತೆಗೆ ತುಂಬಾ ಖುಷಿ ಆದಂತದ್ದು. ಮತ್ತೆ ಮಂಡ್ಯ ಜಿಲ್ಲೆಯ ಮಂಡ್ಯ ಕ್ಷೇತ್ರದ ಎಲ್ಲ ಏನೇನು ವೋಟರ್ಸ್ ಇದ್ದಾರೋ ಅವ್ರಿಗೆಲ್ಲರಿಗೂ ನಮ್ಮ ಜೆ ಡಿ ಎಸ್ ಪರವಾಗಿ ಒಂದು ಅಭಿನಂದನೆಗಳು ಸಲ್ಲಿಸಬೇಕು ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದ ಪರವಾಗಿ. ಯಾಕಂದ್ರೆ ಎರಡು ಲಕ್ಷದ ಮೇಲೆ ಆ, ಮತಗಳನ್ನ ಲೀಡಲ್ಲಿ ಕೊಟ್ಟು ನಮ್ಮ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವ್ರನ್ನ ಗೆಲ್ಸ್ಕೊಟ್ಟಿದ್ದಾರೆ. ಮತ್ತೆ ಅವರ ಋಣನ ನಾವು ಯಾವತ್ತೂ ಮರೆಯೋದಕ್ಕಾಗಲ್ಲ. ನಮ್ಮ ಕುಮಾರಣ್ಣವ್ರಿಗೂ ಸಹ ನಾವು ಒಂದು ಧನ್ಯವಾದಗಳನ್ನು ಹೇಳ್ಬೇಕು ಅಂತೇಳಿ ಈ ಸಮಯದಲ್ಲಿ ನಾವು ಹೇಳ್ತೀವಿ.
ಸರ್, ಪ್ರಪ್ರಥಮವಾಗಿ ಕೇಂದ್ರದ ಸಚಿವರಾಗಿ ಇವತ್ತು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಜೆ ಪಿ ಭವನದಲ್ಲಿ ಯಾವ ರೀತಿ ಸಿದ್ಧತೆಗಳು ಮಾಡ್ಕೊಂಡಿದ್ದಾರೆ ಅವರನ್ನ ಸ್ವಾಗತಿಸೋಸ್ಕರ?
ಸರ್, ಜೆ ಪಿ ಭವನದಲ್ಲಿ ತುಂಬಾ ಜೋರಾಗಿ ಸಿದ್ಧತೆಗಳನ್ನ ನಡ್ಕೊಂಡು ಮಾಡ್ಕೊಂಡಿದ್ದಾರೆ ನಮ್ಮ ರಮೇಶ್ ಗೌಡರಾದಂತ ಅಧ್ಯಕ್ಷರು ಮತ್ತೆ ನಮ್ಮ ರೇವಣ್ಣವರು, ಪ್ರತಿ ಎಲ್ಲ ನಮ್ಮ ಟೀಮ್ ಎಲ್ಲಾನು ಸಹ ತುಂಬಾ ಚೆನ್ನಾಗಿ ನಮ್ಮ ಜೆ ಪಿ ಭವನದಲ್ಲಿ ತುಂಬಾ ಅದ್ದೂರಿಯಾಗಿ ಒಂದು ಹಬ್ಬದ ದಿನನೇ ಅಂತ ಹೇಳ್ಬೋದು ಇವತ್ತು. ಮತ್ತೆ ಹೆಬ್ಬಾಳದಿಂದ ಹಿಡಿದು ಇಲ್ಲಿವರೆಗೂ ಸಹ ಬೈಕ್ ರ್ಯಾಲಿಯನ್ನು ಸಹ ಹಮ್ಮಿಕೊಂಡಿದೀವಿ ನಾವು. ಎಲ್ಲಾ ಕ್ಷೇತ್ರದ ಅಧ್ಯಕ್ಷರುಗಳು ಮತ್ತೆ ಎಲ್ಲಾ ಕ್ಷೇತ್ರದ ಪದಾಧಿಕಾರಿಗಳೆಲ್ಲ ಸೇರ್ಕೊಂಡು ಒಂದು ರ್ಯಾಲಿನ ಅಂತೇಳಿ ಇಟ್ಕೊಂಡಿದೀವಿ ನಾವು ಇವತ್ತು. ಕುಮಾರಣ್ಣವ್ರನ್ನ ಅದ್ದೂರಿಯಿಂದ ಸ್ವಾಗತ ಮಾಡ್ಬೇಕು ಅಂತೇಳಿ ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದಿಂದನೂ ಸಹ ಎಲ್ಲಾ ಕಾರ್ಯಕರ್ತರು, ಎಲ್ಲ ವಾರ್ಡ್ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳು ಎಲ್ಲರೂ ಸಹ ನಾವು ಒಂದು ಸನ್ಮಾನವನ್ನು ಸಹ ಇಟ್ಕೊಂಡಿದೀವಿ ಇವತ್ತು ಕುಮಾರಣ್ಣವ್ರಿಗೆ ಅಂತ ಹೇಳ್ತಾ ಇದ್ದೀನಿ ಸರ್.
ಸರ್, ಕೆಲವರು ನಾಯಕರು ಹೇಳ್ತಾ ಇದ್ರು ಜೆಡಿಎಸ್ ಪಕ್ಷ ಮುಗದೇ ಹೋಯ್ತು, ಅದು ಬಿಜೆಪಿ ಜೊತೆ ಸೇರ್ಕೊಂಡು ಈ ಭಾಗದಲ್ಲಿ ಬೆಂಬಲನೇ ಇಲ್ಲ ಅಂತ ಹೇಳ್ತಾರೆ. ಅಂತವ್ರಿಗೆ ಇವತ್ತು ಕೇಂದ್ರದಲ್ಲಿ ಸಚಿವರಾಗಿ ಉತ್ತರ ಕೊಟ್ಟಿದ್ದಾರೆ ಕುಮಾರಣ್ಣ.
ಸರ್, ಅದ್ರ ಬಗ್ಗೆ ನಾವು ಮಾತಾಡಿದ್ರೆ ಸರಿ ಹೋಗಲ್ಲ. ಮಾತಾಡಿದವರೆಲ್ಲ ಏನಾದ್ರು ಹೆಂಗ್ ಹೆಂಗ್ ಮನೆ ಸೇರಿದ್ರು ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರನೆ. ಅವತ್ತು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ನಮ್ಮ ಹಳೆ ಸ್ಪೀಕರ್ ಇರ್ಬೋದು, ಅವರು ಸಹ ಇದೇ ರೀತಿಲಿ ಮಾತಾಡಿದ್ರು. ಅವರು ಸಹ ಇವತ್ತು ಮನೇಲಿ ಕುತ್ಕೊಂಡಿದ್ದಾರೆ. ಯಾರ್ಯಾರು ನಮ್ಮ ದೇವೇಗೌಡರ ಕುಟುಂಬದ ಬಗ್ಗೆ ಮತ್ತೆ ನಮ್ಮ ಕುಮಾರಣ್ಣನ ಬಗ್ಗೆ ಯಾರ್ಯಾರು ಚೀಪಾಗಿ ಮಾತಾಡಿದ್ರು ಅವರೆಲ್ಲರೂ ಸಹ ಮನೇಲಿ ಕುತ್ಕೊಂಡಿದ್ದಾರೆ. ಅದಕ್ಕೆಲ್ಲ ತಕ್ಕ ಪಾಠ ಕಲಿಸುವಂತ ಕೆಲಸ ನಮ್ಮ ಮಂಡ್ಯ ಜನತೆ ಮಾಡಿದ್ದಾರೆ ಅಂತೇಳಿ ನಾವು ಹೇಳ್ತೀವಿ ಸರ್.
ಸರ್, ನಿಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದ ಜನತೆ ಪರವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ನಮ್ಮ ಬೊಮ್ಮನಹಳ್ಳಿ ಜನತೆ ಎಲ್ಲಾರು ಸಹ ತುಂಬಾ ಉತ್ಸಾಹದಿಂದ ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದಿಂದ ಎಲ್ಲಾರು ಸಹ ಬಂದಿದೀವಿ ಇವತ್ತು. ಕುಮಾರಣ್ಣವ್ರಿಗೆ ಸನ್ಮಾನ ಇಟ್ಕೊಂಡಿದೀವಿ. ಅದೇ ರೀತಿ ನಮ್ಮ ಅಧ್ಯಕ್ಷರು ಗಣೇಶ್ ಅವರು ಸಹ ಇದೀಗ್ಲೇ ಬರ್ತಾ ಇದ್ದಾರೆ. ಅವರು ಸಹ ಅವರು ಬಂದು ನಿಮ್ಮ ಜೊತೆಲಿ ಮಾತಾಡ್ಬೇಕು ಅಂತೇಳಿ ಮಂತ ಹೇಳ್ತಾ ಇದ್ರು. ಅವರು ಬಂದು ನಿಮ್ ಜೊತೆಲಿ ಮಾತಾಡ್ತಾರೆ ಸರ್.